ಯುವ ಮನಸ್ಸನ್ನು ಜೊತೆ ತರುವ ಸಂಘ
ನಮ್ಮ ಯುವಕ್ಷಾತ್ರ ಅಬ್ಬಕ್ಕನಾಡು.
ಯುವ ಜನರಿಂದ ಯುವ ಜನರಿಗಾಗಿ ಯುವ ಜನರಿಗೋಸ್ಕರ ಇರುವ ಸಂಘ
ನಮ್ಮ ಯುವಕ್ಷಾತ್ರ ಅಬ್ಬಕ್ಕನಾಡು. ರಾಮರಾಜ ಕ್ಷತ್ರಿಯ ಸೇವಾ ಸಂಘ ರಿಜಿಸ್ಟರ್ ಸಂಯೋಜಿತ ಯುವಕ್ಷಾತ್ರ ಅಬ್ಬಕ್ಕನಾಡು ಇದರ ಪದಗ್ರಹಣ ಸಮಾರಂಭ ಹಾಗೂ ಅಭಿನಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇಳಿ ಮಧ್ಯಾಹ್ನದ ಹೊತ್ತು ಸಂಜೆ ಸಮಯ ಹೊರಳುತ್ತಿರುವ ಈ ಗಳಿಗೆಯಲ್ಲಿ ನಮ್ಮ ಸಮುದಾಯದ ಮಕ್ಕಳ ಪ್ರತಿಭೆಗಳ ಪ್ರದರ್ಶನ ಇಲ್ಲಿ ನಡೆಯಲಿದೆ.
ಈ ರಂಗವೇದಿಕೆಯನ್ನು ಯಕ್ಷಲೋಕವನ್ನಾಗಿಸುವ ತನ್ನ ವೈವಿಧ್ಯಮಯ ಪ್ರತಿಭೆಗಳಿಂದ ನಿಮ್ಮನ್ನು ಮನೋರಂಜಿಸಲು ನಮ್ಮ ಸಮುದಾಯದ ಮಕ್ಕಳು ಕಾತರರಾಗಿದ್ದಾರೆ. ಈ ಇಡೀ ಕಾರ್ಯಕ್ರಮದ ನಿರೂಪಣೆಯ ಹೊಣೆ ಹೊತ್ತು ನಾನು ನಿತಿನ್ ರಾಜ್,
ನಾನು ಸಹನಾ ಎಸ್,
ನಿಮ್ಮೆಲ್ಲರನ್ನು ಸಾಂಸ್ಕೃತಿಕ ಲೋಕವೊಂದಕ್ಕೆ ಕರೆದೊಯ್ಯುತ್ತೇನೆಂದು ತಿಳಿಸುತ್ತಾ ಮತ್ತೊಮ್ಮೆ ಆಗಮಿಸಿದ ಎಲ್ಲ ಸಮಾಜ ಬಾಂಧವರಿಗೂ ಪ್ರೀತಿಪೂರ್ವಕ ಸ್ವಾಗತ.
ಆತ್ಮೀಯವಾದ ಸ್ವಾಗತ. ಭಾರತೀಯ ಸಂಸ್ಕೃತಿಯಲ್ಲಿ ಭರತನಾಟ್ಯಕ್ಕೆ ಅದರದೇ ಆದ ಆದ್ಯತೆ ಇದೆ. ಆದುದರಿಂದ ಇವತ್ತಿನ ಈ ಕಾರ್ಯಕ್ರಮವನ್ನು ಭರತನಾಟ್ಯದ ಮೂಲಕ ದೇವತಾ ಸ್ತುತಿಯೊಂದಿಗೆ ಆರಂಭಿಸಲಿದ್ದೇವೆ. ಇದೀಗ ನಿಮ್ಮ ಮುಂದೆ ಪೌರ್ಣಮಿ.